ಜಾತ್ರೆ ಮಹಾಜಾತ್ರೆ, ಜಾತ್ರೆ ಮಹಾಜಾತ್ರೆ.
ಶ್ರೀಮಠದ ಸಂಪ್ರದಾಯದ ಪ್ರಕಾರ ಪ್ರತಿ ವರ್ಷ ಜಾತ್ರೆ ಕಟ್ಟಿಗೆ ತೇರಿಂದು ಈಗ ನಡೀತೈತೆ. ಈ ಅಕ್ಷಯ ಜಾತ್ರೆ ಅಂತ ಮಕ್ಕಳಿಗಾಗಿ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಅಜ್ಜಾರು ಹಮ್ಮಿಕೊಂಡಾರ. ಅದು ಏಳರಿಂದ ಎಂಟು ಸಾವಿರ ಮಂದಿ ವಿದ್ಯಾರ್ಥಿಗಳು ಕೂಡ್ತಾರ ಅಂತ ಒಂದು ನಮ್ಮದೊಂದು ಇದು ಅಪೇಕ್ಷೆ. ಭಾಳ ಅಗದಿ ಅದ್ಧೂರಿಯಾಗಿ ಈ ವರ್ಷ ಜಾತ್ರೆ ಆಗುತ್ತೆ. ಆಮೇಲೆ ಕಟ್ಟಿಗೆ ತೇರು ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣದ ದಿವಸನ ನಮ್ದು ಇದು ಬಂದೈತೆ. ಅವತ್ತ ನಮ್ಮದು ಇದು ತೇರು ಎಳಿತೀವಿ ನಾವು. ಆಮೇಲೆ ಈಗ ಕೆಲವು ರಾಜಕೀಯ ವ್ಯಕ್ತಿಗಳು ಬರ್ತಾರೆ ಮಠಕ್ಕೆ. ಎಚ್ ಕೆ ಪಾಟೀಲ್ ಬರ್ತಾರೆ, ಜೆ ಎಸ್ ಪಾಟೀಲ್ ಬರ್ತಾರೆ, ಬಂಡಿ ಕಳಕಪ್ಪನವ್ರು ಬರ್ತಾರೆ. ಈ ಈ ಮಠದೊಳಗೆ ಯಾವುದೇ ಥರದ ಜಾತಿ ವಗೈರೆ ರಾಜಕೀಯ ಈ ಮಠಕ್ಕಿಲ್ಲ. ಎಲ್ಲರೂ ಕೂಡಿ ಒಕ್ಕಟ್ಟಿನಿಂದನೇ ಈ ಊರ ಮಾಡ್ತಾರೆ. ಯಾರೇ ಬಂದ್ರೂ ಈಗ ಅಜ್ಜನ ಹೆಸರು ಹೇಳೇ ಯಾರಾದರೂ ಊಟ ಮಾಡ್ತಾರೆ. ಸಾಂಪ್ರದಾಯಿಕ ಪ್ರಕಾರ ಅಂತಂದ್ರೆ ನಾವು ನಮ್ಮದೇ ನಮ್ಮದು ಅನ್ನೋದೇನಿಲ್ಲ, ಎಲ್ಲ ಅದರಿಂದ ಅಜ್ಜ ಏನು ಕೊಡ್ತಾರೆ ನಮ್ಗೆ ಅದ ನಮ್ಗೆ. ಈ ಸಂಗನ ಬಸವ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಹಾಲಕೆರೆ ಇವರ ದಿವಂಗತ ಇವರ ಅಪ್ಪಣೆಯ ಪ್ರಕಾರ ಒಂದು ಉತ್ಸಾಹ ಮಾಡಬೇಕಾಗಿತ್ತು. ಈ ಊರಿಗೆ ಮೊದಲು ಐದು ದಿವಸ ನಾಲ್ಕು ದಿವಸ ಅದು ಎಳಿತೈತಿ ಉತ್ಸಾಹ. ಆ ಉತ್ಸಾಹ ಹೊಸದು ತಯಾರು ಮಾಡ್ಯಾರ ಈ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು. ಅದನ್ನು ಎಳಿತಾರೆ. ನಾಳೆ ಒಂಬತ್ತನೇ ತಾರೀಕಿಗೆ ಎಳಿತಾರೆ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ನಾಲ್ಕು ದಿವಸ. ಈ ಜಾತ್ರೆಯಲ್ಲಿ ಹರಗುರು ಚರಮೂರ್ತಿಗಳು ಬರ್ತಾರ, ರಾಜಕೀಯ ಮುಖಂಡರು ಬರ್ತಾರ, ಸಾಕಷ್ಟು ವಿದ್ಯಾರ್ಥಿಗಳು ಬರ್ತಾರ. ದೊಡ್ಡ ಪ್ರಮಾಣದ ಪ್ರಸಾದ ಇರ್ತೈತೆ. ಪ್ರಸಾದ ತೆಗೆದುಕೊಂಡು ಸ್ವೀಕರಿಸಿ ಅಜ್ಜರ ಕೃಪೆಗೆ ಪಾತ್ರರಾಗಿ ಅಜ್ಜರ ಆಶೀರ್ವಾದ ತಗೊಂಡು ಒಮ್ಮೆ ಹೋಗ್ತಾರೆ.
ಹಾಲಕೆರೆಯ ಶ್ರೀ ಗುರು ಅನ್ನದಾನೇಶ್ವರ ಮಹಾಸ್ವಾಮಿಗಳ ಒಂದು ನೂರ ಎಪ್ಪತ್ತ್ಮೂರನೆಯ ಜಾತ್ರಾ ಮಹೋತ್ಸವ ಇದೇ ದಿನಾಂಕ ಹದಿಮೂರು ಮತ್ತು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿದ್ದು, ಈ ಸ ಈ ಸಲದ ಜಾತ್ರೆಯಲ್ಲಿ ಈ ಸಲ ಅಕ್ಷರ ಜಾ ಅಕ್ಷರ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ವಿನೂತನ ಕಾರ್ಯಕ್ರಮದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಣ ತಜ್ಞರು ಹಾಗೂ ವಿದ್ವಾಂಸರು ಹಾಗೂ ಅನೇಕ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಈ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ತಾವೆಲ್ಲರೂ ಹಾಲಕೆರೆ ಗ್ರಾಮಕ್ಕೆ ಹದಿಮೂರು ಮತ್ತು ಹದಿನಾಲ್ಕಕ್ಕೆ ಬರಬೇಕು ಅಂತೇಳಿ ತಮ್ಮಲ್ಲಿ ನಾವು ಜಾತ್ರಾ ಕಮಿಟಿಯ ಪರವಾಗಿ ಹೃತ್ಪೂರ್ವಕ. ಈ ಅಕ್ಷರ ದಾಸೋಹ ಕಾರ್ಯಕ್ರಮ ನಡೆಯುವುದು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಅದೇ ರೀತಿಯಾಗಿ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಗುರು ಅನ್ನದಾನೇಶ್ವರ ಹಾಗೂ ಅಭಿನವ ಅನ್ನದಾನ ಮಹಾಸ್ವಾಮಿಗಳವರ ಮಹಾರಥೋತ್ಸವ ಸಾಯಂಕಾಲ ಆರು ಗಂಟೆಗೆ ಜರುಗಲಿದ್ದು, ನಂತರ ಶಿವಾನುಭವ ಗೋಷ್ಠಿ ನಡೆಯಲಿದ್ದು, ಈ ರಥೋತ್ಸವಕ್ಕೆ ಹಾಗೂ ಶಿವಾನುಭವ ಗೋಷ್ಠಿಗೆ ತಾವೆಲ್ಲರೂ ಆಗಮಿಸಬೇಕೆಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಅಕ್ಷರ ಜಾತ್ರೆ ಎಂಬ ವಿಶೇಷ ಕಾರ್ಯಕ್ರಮದೊಂದಿಗೆ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಕಾರ್ಯ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಜಾತ್ರೆ ನಡೀತದೆ. ಈ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ತಾರೆ. ಜಾತ್ರೆ ವಿಶೇಷತೆ ಏನಂದರೆ ವಿದ್ಯಾರ್ಥಿಗಳಿಂದ ಜಾತ್ರೆ ತೇರನ್ನು ಎಳೆಯಲ್ಪಡುತ್ತದೆ. ಈ ಜಾತ್ರೆ ವಿಶೇಷತೆ ಮತ್ತೊಂದು ಏನಂದರೆ ಈ ಉತ್ತರ ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಅಕ್ಷರ ಕ್ರಾಂತಿಯನ್ನು ಮಾಡಿದಂಥ ಅನ್ನದಾನ ಮಹಾಸ್ವಾಮಿಗಳಿಗೆ ವಿಶೇಷ ಗೌರವ ಮತ್ತು ಈ ಜಾತ್ರೆಯಲ್ಲಿ ಬಂದು ವಿಶೇಷವಾಗಿ ದರ್ಶನ ತಗೊಂಡು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಈ ಈ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ.
ಜನವರಿ ಹದಿಮೂರು ಮತ್ತು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಾಲಕೆರೆಯಲ್ಲಿ ವಿನೂತನವಾಗಿ ಅಕ್ಷರ ಜಾತ್ರೆ ನಡೆಯಲಿದೆ. ಈ ಒಂದು ಜಾತ್ರೆಯಲ್ಲಿ ಎಲ್ಲ ಹರಗುರು ಚರಮೂರ್ತಿಗಳು ಭಾಗವಹಿಸಲಿದ್ದು, ಇದು ವಿದ್ಯಾರ್ಥಿಗಳಿಗಾಗಿ ನಡೆಯುತ್ತಿರುವಂತಹ ಜಾತ್ರೆಯಾಗಿದ್ದು, ಈ ಜಾತ್ರೆಗೆ ಎಲ್ಲರನ್ನೂ ಸ್ವಾಗತಿಸುತ್ತೇವೆ.
ಜನವರಿ ಹದಿಮೂರು ಹದಿನಾಲ್ಕು ಇದೇ ತಿಂಗಳ ದೊಡ್ಡ ಅಜ್ಜನ ಜಾತ್ರೆಗೆ ಎಲ್ಲರೂ ಬಂದು ಪ್ರಸಾದ ತಗೋಬೇಕು ಸರ್.
ನಮ್ಮೂರಾಗ ಅಭಿನವ ಶ್ರೀ ಅನ್ನದಾನೇಶ್ವರ ಜಾತ್ರಾ ಮಹೋತ್ಸವ ಐತಿ. ಜಾತ್ರೆ ಅಂದ್ರೆ ಸುಮ್ಮನೆ ಮಾಮೂಲಿ ಜಾತ್ರೆ ಅಲ್ಲಿದು, ಅಕ್ಷರ ಜಾತ್ರೋತ್ಸವ ನಡೆಯಕತ್ತೈತಿ. ದಯವಿಟ್ಟು ಸಕಲ ಭಕ್ತ ಸಮೂಹ ಮತ್ತು ವಿದ್ಯಾರ್ಥಿ ಸಮೂಹ ಮೊದಲಿಗಾಗಿ ಮತ್ತು ಅತಿ ಜಾಸ್ತಿ ಜನಸಮೂಹವಾಗಿ ಸಾಗರೋಕ್ತಿವಾಗಿ ಬರಬೇಕು ನಮ್ಮೂರ ಜಾತ್ರೆಗೆ. ಮತ್ತು ಯಾಕಪ್ಪ ಇಷ್ಟೊಂದು ಒತ್ತು ಕೊಟ್ಟು ಹೇಳಕತ್ತೀವಪ್ಪ ಅಂದ್ರೆ, ಇದು ಜಾತ್ರೆ ಮಾಮೂಲಿ ಹಂಗೆ ಎಲ್ಲ ವರ್ಷನೂ ತೇರು ಎಳಿತೀವಿ, ಇದು ಮಾಮೂಲಿ ತೇರಲ್ಲ, ಅಕ್ಷರ ಜ್ಞಾನದ ತೇರಾಗೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿ, ಜಾತ್ರೆನ ಕಳೆಗೊಂಡಂಗೆ ಮಾಡಿ ಮತ್ತು ವಿಶಿಷ್ಟವಾಗಿ ಜಾತ್ರೆ ಮಾಡೋಣ್ರಿ. ಮತ್ತು ಬಂದು ಪ್ರಸಾದ ಸ್ವೀಕರಿಸಿ.